ಬಂದುಲೆ, ಇನಿ ನಮ್ಮ ಸಹಾಯ ಹಸ್ತ ಟ್ರಸ್ಟ್ the ಲೇಸುಡುಲ್ಲ. ಸಹಾಯ ಹಸ್ತ ಏತೊಂಜಿ ಪೊರ್ಲುದ ಪುದರತೆ, ಉಪಕಾರ ಮಲ್ಪುನ ಕೈ. ಆ ಪುದರ್ಗ್ ಇನಿ ಸಾರ್ಥಕ ಆಂಡ್. ಅಕುಲನ ಕನ ಇನಿ ನೆರವೇರುನ ಕ್ಷಣ. ಅಂಚನೆ ರೇವತಿ ಅಮ್ಮಗಲ ಖುಷಿತ ದಿನ. ಆರು ದೇವರಡ ಇಂಕೊಂಚಿ ಇಲ್ಲ ಓಡು ನಟ್ಟೊಂದಿತ್ತೇರು. ಅಪಗ ಅರಿಗ ದೇವರು ಸಹಾಯ ಹಸ್ತದ ಮುಖೇನ ನೆರಳಾದ ಉಂತಿಯರು. ಅಂಚನೆ ಸಾಧಕರಿಗ್ ಸನ್ಮಾನಲ ಮಂತೇರು. ಐಟ್ ಯಾನಲ ಒಂಜಿ ಮುಲುಪ್ಪುನ ಸಾಧಕರನ ಎದುರು ಎನ್ನ ದಾಲ ಇಜ್ಜಿ. ಅಂಚೆ ಅರ್ಜುನ್ ಸರ್ನ ತೂಂಡ, ಆರ್ ಮಲ್ಪುನ ಬೇಲೆನ್ ಮಾತ ತೂಂಡ ಎನ್ನ ದಾಲ ಇಜ್ಜಿ. ಯಾನ್ ಖಾಲಿ ಒಂಜಿ ಹಿನ್ನೆಲೆ ಧ್ವನಿ. ಅಂಚನೆ ಈಶ್ವರ್ ಸರ್ ತೂಂಡಲ ಅಂಚನೆ ಅರ್ನ ಎದುರು ಎನ್ನ ಮಾತ ದಾಲ ಇಜ್ಜಿ. ಯಾನ್ ಒಂಜಿ ಬ್ಯಾಕ್ ಗ್ರೌಂಡ್ ವಾಯ್ಸ್ ಆಕ್ಟರ್ ಆತೆ. ಅಂಚನೆ ಒಂಜಿ ಸಾಧಕರಿಗ್ ಆಯ್ ಮಿತ್ತ ಪೋವೊಡು ಅಂದಾಂಡ ಆಯ್ ಆಯನ ಸಾದಿಡ್ ಕಾರು ಒಯ್ಪುನಕುಲು ಏತೋ ಜನ ಒಪ್ಪುವೆರ್. ಅಂಡ ಆಯನ ನಾಡುದು ಆಯಗ್ ಇಂಚ ಉಂದು ಮನ್ಪುನ, ಸಪೋರ್ಟ್ ಮನ್ಪುನಕುಲು ಇಂಚಿನ ಟ್ರಸ್ಟ್ ದಕುಲು, ಇಜಿನ ಸಮಾಜ ಸೇವಕೆರ್. ಅಂಚನೆ ಎಂಕ್ 10 ಊರುಡು 10 ಸನ್ಮಾನ ಅಂಡಲ ಎನ್ನೂರುಡು ಅಪಿನ ಒಂಜಿ ಸನ್ಮಾನನೆ ಎಂಕ್ ಮಲ್ಲ. ಅಂಚನೆ ಯಾನ್ ಈ ವೇದಿಕೆಡ್ ಉಂತೊಂದು ಒಂಜಿ ಐನು ಜನಕ್ ಸೊಲ್ಮೆಲು ಪಂಡ್ರ ಖುಷಿ ಬರ್ಪೆ. ಸುರುಕಾದ್ ಎನ್ನ ಅಮ್ಮ. ಯಾನ್ ಇನಿ ಈ ಸ್ಟೇಜ್ ಉಂತುದು ಪಾತೆರೊಂದುಲ್ಲ ಅಂಡ ಎಂಕ್ ಒಂಜಿ ಬ್ಯಾಕ್ ಬೋನ್ ಆದ್ ಉಂತುನಾರು ಆರೆ. ಅಂಚನೆ ಬೊಕ್ಕ ಕುಡ್ಲ ರಾಮ್ ಫ್ರೆಂಡ್ಸ್ ಕಟೀಲ್ ಟೀಮ್ ಉಂಡೈಟ್ ರಮಾನಂದ ಕಟೀಲ್ ಆರ್ಲ ಅಂಚನೆ ಎಂಕ್ ಮಸ್ತ್ ಸಪೋರ್ಟ್ ಆದ್ ಎಂಕ್ ಯಾನ್ ಇತ್ತ ಮೂಲ ಉಂತುದು. ಅಂಚನೆ ಎಂಕ್ ಈಶ್ವರ್ ಮಲ್ಪನ ಕಾಂಟ್ಯಾಕ್ಟ್ ಆಯಲ್ಲ ಆರೇ ಕಾರಣ. ಅಂಚನೆ ನೆಕ್ಸ್ಟ್ ಥರ್ಡ್ ಒನ್ ಆರ್ ಈಶ್ವರ್ ಮಲ್ಪೆ. ಆರ್ಲ ಅಂಚನೆ ಎಂಕ್ ಮಸ್ತ್ ಸಪೋರ್ಟ್ ಅದ್ ಎಂಕ್ ಒವ್ವೇಂದು ಇತ್ತಿಲ್ಲ ಈ ದುಂಬು ಈ ದುಂಬು ಪೋಲೆ ಬಾಲೆ ಪಂದಿ ಎಂಕ್ ಮಸ್ತ್ ಸಪೋರ್ಟ್ ಮಲ್ಪನಾರ್ ಆರ್. ಅಂಚನೆ ಮನೋಹರ್ ಅಂಕಲ್ ಆರ್ಲ ಅಂಚನೆ ಯಾನ್ ದಾಲ ಆಪುಜಿ ಪಂಡ ಇಜ್ಜಿ, ಅವು ಆಪುಂಡು ಪಂದ್ ಎಂಕ್ ಆರ್ ಮಸ್ತ್ ಸಪೋರ್ಟ್ ಮನ್ಪುವೆರ್. ಅಂಚನೆ ನಿಕ್ಲೆಗ್ ಗೊತ್ತಿಪ್ಪು ಬಂದಿಲ್ಲ, ಯಾನ್ ಭಗವದ್ಗೀತೆದ ಕೃಷ್ಣನ ಸಂದೇಶನ ಪನ್ಪೆ. ಅವು ಸೋಷಿಯಲ್ ಮೀಡಿಯಾಡ್ ಒಂಜಿ ಗೊತ್ತಾವೊಡು, ಪ್ರತ್ಯೂಷ ಪೂಜಾರಿ ಏರಂದು ಗೊತ್ತಾವೊಡು ಅಂಡ ಐಟ್ ಉಪ್ಪುನ ಪಿರವ್ದ ಎಡಿಟಿಂಗ್ the effort ಅವೆಕ್ ಕಿರಣ್ ಕೊಯ್ಲ ಆರ್ಲ ಅಂಚನೆ ಇಂಕೊಂಜಿ ಗುರುವಾದ ಎನ್ನ ಬೆರಿ ಉಂತುದೇರು. ಅರೆಗ್ಲ ಯಾನ್ ಮೂಲ ಉಂತುದು ಸೊಲ್ಮೆ ಸಂದಾವೆ. ಅಂಚನೆ ಇನಿ ಎಂಕ್ ಸಹಾಯ ಹಸ್ತ ಟೀಮ್ ದಕುಲು ಮಾತ ಸೇರ್ದು ಮಾನಾದಿಗೆ ಮಂತಾರೆ. ನಿಕುಲೆಗ್ ಎನ್ನ ಉಡಲದಿಂಜಿ ಸೊಲ್ಮೆಲು. ಇಡೆಗ್ ಎನ್ನ ಪಾತೆರಗ್ ಚುಕ್ಕಿ ದಿಪ ಬಂದಲೆ. ಸೊಲ್ಮೆ.